Welcome back. Year ಎಂಡಲ್ಲಿ ಮಕ್ಕಳು ಎಲ್ಲರಿಗೂ ಎಲ್ಲ ಸ್ಕೂಲ್ಗಳಲ್ಲೂ ಸ್ಕೂಲ್ ಡೇ ಅಂತ ಮಾಡ್ತಾರೆ. ಮಕ್ಕಳೆಲ್ಲ ಇಯರ್ಲಿ ಎಲ್ಲ ಓದಿರ್ತವೆ. ಮಕ್ಕಳಿಗೆಲ್ಲ ಒಂಥರ ಖುಷಿ, ಡ್ಯಾನ್ಸ್ ಗೀನ್ಸು ಎಲ್ಲ ಕಲಿತು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡ್ತವೆ. ಇದು ಪ್ರತಿ ವರ್ಷವೂ ಸ್ಕೂಲಲ್ಲಿ ನಡೆಯುವಂಥ ಪ್ರೋಸೆಸ್ಸು. ಇವತ್ತು ಕೂಡ ನಮ್ಮ ಹರಿ ವಿದ್ಯಾಲಯದಲ್ಲಿ ಹರಿ ಸೌರಭ 2024 ಅಂತ ಮಾಡ್ತಿದ್ದಾರೆ. ನಮ್ಮ ಮಕ್ಕಳು ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಅಂತ ಎಲ್ಲ ಮಾಡಿದ್ದಾರೆ. ಈಗೆಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ. ಇವತ್ತು ಈ ಸಲ ಇದಕ್ಕೆಲ್ಲ ದಿಯಾ ಹೆಗ್ಡೆನ ಕರೆಸಿದ್ರು. ಗೊತ್ತಲ್ಲ, ಸರಿಗಮಪದಲ್ಲಿ ತುಂಬ ಚೆನ್ನಾಗಿ ಹಾಡು ಹೇಳ್ಕೊಂಡು ಎಂಟರ್ಟೈನ್ಮೆಂಟ್ ಮಾಡ್ತಿರುವಂತಹ ದಿಯಾ ಹೆಗ್ಡೆ ಮಕ್ಳಿಗೆಲ್ಲರಿಗೂ ಇಷ್ಟ. ಮತ್ತು ಅವಳು ಈ ಏಜ್ ಅವಳೇ ಆಗಿರೋದ್ರಿಂದ ಸ್ಕೂಲ್ಗೆ ಚೆನ್ನಾಗಿರುತ್ತೆ ಅಂತ ಕರೆಸಿದ್ದಾರೆ. ಲಾಸ್ಟ್ ಇಯರು ಸರಿಗಮಪದವರೇ ಹರ್ಷ ಅಂತ ಕರೆಸಿದ್ರು, ನಿಮಗೆಲ್ಲರಿಗೂ ಗೊತ್ತಿದೆ ಅವರು. ಅವರು ಕೂಡ ಲಾಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು. ರಾಮ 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 ಅಂತ ಹೇಳ್ಸಿದ್ರು. ಅದಂತೂ ಒಳ್ಳೆ ಎಕೋ ಕೇಳಿಸ್ಕೊಂಡು ತುಂಬಾ ಚೆನ್ನಾಗಿತ್ತು. ಈ ಸಲನೂ ಅಷ್ಟೇ ದಿಯಾ ಹೆಗ್ಡೆ ಅವರಿಂದನೂ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿಸ್ತಾರೆ, ಕೇಳಿಸ್ಕೊಳ್ಳಿ, ಚೆನ್ನಾಗಿದೆ. ಅವರು ಕೂಡ ಏನೋ ಏನದು ಫಂಕ್ಷನ್ ಇದೆ ಅಂತ ಹೇಳಿ ಬೇಗನೆ ಹೊರಟ್ಬಿಟ್ರು ಬೆಂಗಳೂರಿಗೆ. ಹಂಗಾಗಿ ಅವಳದೇ ಫಸ್ಟ್ ಪ್ರೋಗ್ರಾಮು. ಮತ್ತು ಅವರೊಂದು ಕತೆ ಮತ್ತು ಹಾಡು ಎಲ್ಲ ಹೇಳಿದ್ರು, ಚೆನ್ನಾಗಿತ್ತು. ಎಸ್, ಇವಾಗೆಲ್ಲ ಫಂಕ್ಷನ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಅವ್ರದ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ.
धवला या शुभ्रवस्त्रान्विता या वीणावरदण्डमण्डितकरा या श्वेतपद्मासना या ब्रह्माच्युतशङ्कर प्रभृतिभिर्देवैः सदा वन्दिता सा मां पातु सरस्वतीं भगवतीं निःशेषजाड्यापहा। शुक्लां ब्रह्मविचारसारपरमाम् आद्यां जगद्व्यापिनीं वीणापुस्तकधारिणीम् अभयदां जाड्यान्धकारापहा। हस्ते स्फाटिकमालिकां च दधतीं पद्मा ಹೋರಾಡಿದಂಥ ವೀರ ವನಿತೆ ಓಬವ್ವ ಅವರ ಒಂದು ಗೀತೆ, ಅವರ ಒಂದು ಜೀವನ ಚರಿತ್ರೆಯನ್ನು ಹೇಳುವಂಥ ಒಂದು ಗೀತೆ. ತಮ್ಮ ನಾಡಿಗಾಗಿ ತಮ್ಮ ಪ್ರಾಣತ್ಯಾಗವನ್ನು ಮಾಡಿದಂಥ ನಮ್ಮ ಓಬವ್ವ ಅವರ ಒಂದು ಅದ್ಭುತವಾದ ಗೀತೆ.
ದಿಯಾ ಹೆಗ್ಡೆದು ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಅವ್ರಿಗೊಂದು ಹಾನರಿಂಗ್ ಮಾಡಿ, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ರು, ಅವ್ರಿಗೆಲ್ಲ ಹಾನರಿಂಗ್ ಮಾಡಿ ಅವ್ರನ್ನ ಬೀಳ್ಕೊಡುಗೆ ಕೊಟ್ಟಾಯಿತು. ನೆಕ್ಸ್ಟ್ ಇನ್ನು ಪ್ರೋಗ್ರಾಮ್ಗಳೆಲ್ಲ ಸ್ಟಾರ್ಟ್. ಫಸ್ಟೇ ನಮ್ಮ ಗಜಮುಖ ಗಣೇಶ ಅವ್ರನ್ನ ಸ್ಮರಿಸಿ ಒಂದು ಒಳ್ಳೆ ಭರತನಾಟ್ಯದ ಥರದ್ದೊಂದು ಡ್ಯಾನ್ಸ್ ಮಾಡಿದ್ರು. ಅದಾದಮೇಲೆ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಡ್ಯಾನ್ಸ್ಗಳೆಲ್ಲ ಸ್ಟಾರ್ಟ್ ಆಯಿತು. ಮಕ್ಳದಂತೂ ಇದಂತೂ ತುಂಬಾ ಕ್ಯೂಟಾಗಿ ಸೂಪರಾಗಿ ಇತ್ತು. ಹೀಗೇ ಒಂದೊಂದು ಒಂದೊಂದು ಡ್ಯಾನ್ಸ್ಗಳು ಸ್ಟಾರ್ಟ್ ಆಯಿತು. ನಾನು ಯಾಕೆ ಮ್ಯೂಸಿಕ್ ಹಾಕಿಲ್ಲ ಅಂದರೆ ನನಗೆ ಕಾಪಿರೈಟ್ ಸಮಸ್ಯೆ ಬರುತ್ತೆ. ಹಾಗಾಗಿ ಯಾವುದನ್ನೂ ಕೂಡ ಇಲ್ಲಿ ನಾನು ಅಪ್ಲೋಡ್ ಮಾಡಲ್ಲ, ಎಕ್ಸ್ಟ್ರಾ ಮಾಡ್ತೀನಿ, ಅದನ್ನು ನೋಡ್ಕೊಳ್ಳಿ. ನಮ್ಮ ಹಿಮು ಬಂದ, ಆದರೆ ನಮ್ಮ ಹಿಮುನ ಹುಡ್ಕೋ ಅಷ್ಟ್ರಲ್ಲಿ ನೋಡಿದ್ರೆ ನಮ್ಮ ಹಿಮುನ ಫುಲ್ ಹಿಂದೆ ನಿಲ್ಲಿಸ್ಬಿಟ್ಟಿದ್ರು. ಪ್ರತಿ ವರ್ಷ ಇದೊಂದು ಹೇಳಿ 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 ಸಾಕಾಗೋಗುತ್ತೆ.
ಟೀಚರ್ಸ್ಗೆ ಮೊದಲೇ ನಾವು ಇನ್ಫಾರ್ಮ್ ಮಾಡಬೇಕು, ದಯವಿಟ್ಟು ನನ್ನ ಮಗ ಕುಳ್ಳ ಇರ್ತಾನೆ, ಮುಂದೆ ನಿಲ್ಲಿಸಿ ಮುಂದೆ ನಿಲ್ಲಿಸಿ ಅಂತ. ನಿಮಗೂ ನಿಮ್ಮ ಮಕ್ಕಳೇನಾದರೂ ಇವಾಗಲೇ ಸ್ಕೂಲಿಗೆ ಸೇರಿಸಿದ್ರೆ ಹೇಳ್ಬಿಡಿ ನೆಕ್ಸ್ಟ್ ಇಯರ್ಗೂ. ಯಾಕಂದರೆ ಹೇಳಿ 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 ಅಭ್ಯಾಸ ಮಾಡಿಸಿದ್ರೆ ಟೀಚರ್ಸ್ ಮುಂದೆ ನಿಲ್ಲಿಸೋದು, ಇಲ್ಲ ಅಂತಂದರೆ ಯಾರು ಪ್ರೆಷರ್ ಕೊಡ್ತಾರೋ ಪೇರೆಂಟ್ಸು ಅವ್ರ ಮಕ್ಕಳನ್ನ ಮಾತ್ರ ಮುಂದೆ ನಿಲ್ಲಿಸಿರ್ತಾರೆ. ಇದು ನನಗೆ ಆಗಿರೋವಂಥ ಕೆಟ್ಟ ಅನುಭವ ಸ್ಕೂಲ್ಗಳಲ್ಲಿ. ನಾನು ಲಾಸ್ಟ್ ಇಯರು ರೇಷುಗೆ ಬೈದಿದ್ದೆ, ರೇಷುನ ಹಿಂಗೆ ಹಿಂದೆ ನಿಲ್ಲಿಸ್ಬಿಟ್ಟಿದ್ರು, ಅವನು ಕುಳ್ಳ ಇದ್ದಾನೆ ಅಂತ. ಯಾವ ಮಕ್ಕಳು ಪರ್ಫೆಕ್ಟಾಗಿ ಸೂಪರಾಗಿ ಏನು ಮಾಡಲ್ಲ, ಬಟ್ ಅವ್ರು ಮಾಡೋದೆಲ್ಲ ಕ್ಯೂಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲಿ ನಿಲ್ಸಿದ್ರು ಏನೂ ಸಮಸ್ಯೆ ಇಲ್ಲ, ಬಟ್ ಎಲ್ಲರೂ ಕಾಣಿಸ್ಬೇಕು. ಈಗ ನಾವೆಲ್ಲ ವೀಡಿಯೋ ಮಾಡ್ಕೊತಿರ್ತೀವಲ್ವ, ನಮ್ಮ ಮಕ್ಕಳು ಹಿಂದೆ ಇರ್ತಾರೆ, ಕಾಣಿಸೋದೇ ಇಲ್ಲ ಅಂದರೆ ವೀಡಿಯೋದಲ್ಲಿ ಬೇಜಾರಾಗುತ್ತೆ. ಅದೊಂದು ಬೇಜಾರಾಯಿತು. ಹಿಮುನೂ ಚೆನ್ನಾಗಿ ಮಾಡ್ತಿದ್ದ, ಯಾಕಂದರೆ ನಮ್ಮ ಮಕ್ಕಳು ನಮಗೆ ಮುದ್ದುನೇ ಬಿಡಿ, ಚೆನ್ನಾಗಿ ಮಾಡ್ತಿದ್ರು. ಆ ಗದೆನಲ್ಲಂತೂ ಸಖತ್ತಾಗಿ ಕಾಣ್ತಿದ್ರು. ಚೋಟಾ ಭೀಮ್ ಚೋಟಾ ಭೀಮ್ ಅಂತ ಸಾಂಗು ಮುದ್ದು ಮುದ್ದಾಗಿ ಎಲ್ಲ ಚೋಟಾ ಭೀಮ್ಗಳು ತುಂಬಾ ಸೂಪರಾಗಿ ಚೆನ್ನಾಗಿ ಮಾಡಿದ್ರು.
ಮಕ್ಕಳದ್ದು ಡ್ಯಾನ್ಸ್ ಮುಗಿದ ತಕ್ಷಣವೇ ಪೇರೆಂಟ್ಸ್ ಹೋಗಿ ಕರ್ಕೊಂಬಂದ್ಬಿಡಬೇಕು. ಹಾಗಾಗಿ ನಾನು ಹಿಮುನ ಕರ್ಕೊಂಬರೋಕೆ ಹೋದಾಗ ರೇಷುದು ಡ್ಯಾನ್ಸ್ ಇತ್ತಲ್ವ, ಅವನು ಎಲ್ಲ ಪ್ರಿಪೇರಾಗಿ ನಿಂತಿದ್ದ. ಹಾರ್ಟ್ಗಳೆಲ್ಲ ಇಟ್ಕೊಂಡು ಕ್ಯೂಟಾಗಿ ಬಟರ್ಫ್ಲೈ ಥರ ನಿಂತ್ಕೊಂಡಿದ್ದಾರೆ ನೋಡಿ ಎಲ್ಲರೂ ಸೂಪರಾಗಿ. ನಮ್ಮ ಹಿಮು ಸಿಗ್ತಾ ಹಿಮುನ ಕರ್ಕೊಂಡು ಬಂದೆ. ಹಿಮುನ ಅಣ್ಣಂದ ಡ್ಯಾನ್ಸ್ ಬರುತ್ತೆ ನೋಡೋಣ ಬಾ ಅಂತ ಹೇಳಿ ಕರ್ಕೊಂಡು ಬಂದೆ. ಆಮೇಲೆ ರೇಷುದು ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ರೇಷುದು ಹಾಡು ಯಾವುದು ಅಂದರೆ ಡ್ಯಾಡಿ is my hero, Ganesh ಮತ್ತು ರವಿಚಂದ್ರನ್ ಫಿಲಮಲ್ಲಿ ಇದೆಯಲ್ಲ ಸಾಂಗು, ಅದು ತುಂಬಾ ಚೆನ್ನಾಗಿ ಬಂತು. ಮತ್ತು ಅಮ್ಮಂದೊಂದು ಸಾಂಗು ಮತ್ತು ಇಡೀ ಫ್ಯಾಮಿಲಿದೊಂದು ಸಾಂಗು, ಆ ಮೂರೂ ಸಾಂಗ್ನ ಮರ್ಜ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಮತ್ತು ಇದು ಅಷ್ಟೇ ಸ್ಟೆಪ್ಸು ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ತುಂಬ ಏನು ಸ್ಟೆಪ್ಸ್ ಮಾಡ್ದೇ ಇರೋ ರೀತಿಯೆಲ್ಲ ಚೆನ್ನಾಗಿ ಆ ಹಾಡಿಗೆ ಸಿಂಕಾಗಿ.
ಹೀಗೆ ಡ್ಯಾನ್ಸ್ಗಳು ಹಾಡುಗಳೆಲ್ಲ ಬರ್ತಾ ಇದ್ದು. ಕಾಪಿರೈಟ್ ಸಮಸ್ಯೆಯಿಂದ ನಾನು ಹಾಡು ಹಾಕ್ತಿಲ್ವಲ್ಲ, ಹಾಗಾಗಿ ನಾನೇ ವಾಯ್ಸ್ ಕೊಡ್ತಿದ್ದೀನಿ. ನನಗಂತೂ ಫುಲ್ಲು ಖುಷಿ ಆಯ್ತಿತ್ತು, ಹಿಮ್ಮುದ್ ಬೇಜಾರಾಯಿತು, ಬಟ್ ರೇಷುದು ಖುಷಿ ಆಯಿತು. ಯಾಕಂದರೆ ಲಾಸ್ಟ್ ಇಯರು ಏನೇನೋ ಹೇಳಿದ್ದೆ, ಬ್ಯಾಡ್ ಕಾಂಪ್ಲಿಮೆಂಟ್ ಕೊಟ್ಟಿದ್ದೆ, ಚೆನ್ನಾಗಿರಲಿಲ್ಲ, ನನ್ನ ಮಗನ ಹಿಂದೆ ನಿಲ್ಲಿಸಿದ್ರಿ ಹಾಗೆ ಹೀಗೆ ಅಂದಿದ್ದಕ್ಕೆ ಈ ಸಲ ಮುಂದೆನೇ ನಿಲ್ಲಿಸಿದ್ದಾರೆ. ಕ್ಯೂಟಾಗಿ ಸೂಪರಾಗಿ ಮಾಡ್ತಿದ್ದ ಅವನು, ಚೆನ್ನಾಗಿತ್ತು. ನಮ್ಮ ಫೋಟೋಗಳನ್ನು ಹಿಂದೆ ಡಿಸ್ಪ್ಲೇನಲ್ಲಿ ಹಾಕ್ತಿದ್ರು. ಈಗ ನೋಡಿ ಸುನಿ ಮತ್ತು ರೇಷುದು ಫೋಟೋ ಬಂತು. ಅದಾದಮೇಲೆ ನಂದು ಮತ್ತು ನನ್ನ ಮಗಂದು ಬರುತ್ತೆ. ನೆಕ್ಸ್ಟು ಇಡೀ ನಮ್ಮ ಫ್ಯಾಮಿಲಿದು ಫೋಟೋ ಬರುತ್ತೆ. ಅದೊಂಥರ ಚೆನ್ನಾಗಿತ್ತು. ಇದೊಂಥರ ಡ್ಯಾನ್ಸು ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿ ಮಾಡಿದರು. ಫ್ಯಾಮಿಲಿ ಫೋಟೋಸ್ ಹಿಂದೆ ಬರ್ತಿದೆ ಅನ್ನೋದೇ ಎಲ್ರಿಗೂ ಖುಷಿ, ಎಲ್ರಿಗೂ ಅಂತ ಕೂಗ್ತಿದ್ದು, ಎಲ್ಲ ಜೋಶಲ್ಲಿ ಕೂಗ್ಕೊಂಡು ಇದು ಮಾಡ್ತಿದ್ದು, ಚೆನ್ನಾಗಿತ್ತು. ಈ ಸಲ ಅಂತೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡಿಸಿದ್ರೆ, ಈ ಥರ ಏನಾದ್ರು ಮಾಡಿಸಿದ್ರೆ ನಮ್ಗಳಿಗೂ ಖುಷಿ ಆಗುತ್ತಲ್ವ. ಎಸ್, ಆ ಬಟ್ಟೆನೂ ಅಷ್ಟೇ ಸೂಪರಾಗಿ ಕಾಣಿಸ್ತಿತ್ತು ಮಕ್ಕಳಿಗೆ. ಆ ಮಕ್ಕಳನ್ನು ಅಷ್ಟೇ ಡೆಡಿಕೇಟಾಗಿ ತುಂಬಾ ಚೆನ್ನಾಗಿ ಮಾಡ್ತಿದ್ರು. ಸ್ಕೂಲ್ ಡೇನಲ್ಲಿ ಮಾಮೂಲಿ ಈ ಥರದ್ದೆಲ್ಲನೂ. ಈಗ ನೋಡಿ ನಮ್ಮ ರೇಷು ಮತ್ತು ನಾನು ಬಂದ ಫೋಟೋ ಎಲ್ಲ ಕಳಿಸಿದ್ದು ಅಂತ ಹೇಳಿದ್ವಲ್ಲ, ಅದೆಲ್ಲ ಡಿಸ್ಪ್ಲೇನಲ್ಲಿ ಬರ್ತಿದ್ರೆ ಫುಲ್ಲು ಖುಷಿ ಆಗ್ತಿತ್ತು ನಮಗಂತೂ. ಫುಲ್ಲು ಜೋಶಲ್ಲಿ ಕಿರ್ತಿದ್ದು. ಇದು ಫುಲ್ ಫ್ಯಾಮಿಲಿ ಫೋಟೋ.
ರೀಸೆಂಟಾಗಿ ಮದುವೆಗೆ ಹೋಗಿದ್ದು, ಅದೇ ಫೋಟೋ ಇತ್ತು, ಅದನ್ನೇ ಮೇಲ್ ಮಾಡಿದ್ದು. ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತೀನಿ. ಇಷ್ಟು ನಾವು ಮಕ್ಕಳದ್ದು ಡ್ಯಾನ್ಸ್ ಮುಗಿಯೋ ಗಂಟ ಮಾತ್ರ ಇದ್ದಿದ್ದು, ಯಾಕಂದರೆ ಲೇಟಾಗಿಬಿಟ್ಟಿತ್ತು, ಮಕ್ಕಳನ್ನು ಬೇಗ ಬಿಟ್ಟಿದ್ವಲ್ಲ ಅಂತ ಹೇಳಿ ನಾವು ಇವ್ರು ಡ್ಯಾನ್ಸ್ ಮುಗಿದ ತಕ್ಷಣವೇ ಹೊರಟ್ಬಿಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಒಂದು ಒಳ್ಳೆ ಗ್ರೂಪ್ ಫೋಟೋ ತೆಗ್ಸಿದ್ರು. ಹಿಮುಗೂ ತೆಗ್ಸಿದ್ರು, ರೇಷುಗೂ ತೆಗ್ಸಿದ್ರು. ಆಮೇಲೆ ನಾನು ಹೋಗ್ಬಿಟ್ಟು ಈ ರೇಷುನ ಕರ್ಕೊಂಬಂದ್ಬಿಟ್ಟೆ, ಯಾಕಂದರೆ ಅವ್ರವ್ರ ಡ್ಯಾನ್ಸ್ ಮುಗಿದ ತಕ್ಷಣವೇ ಕರ್ಕೊಂಬಂದ್ಬಿಡ್ಬೇಕು. ಅಣ್ಣ ಮತ್ತು ಧನ್ಯನೂ ಬಂದಿದ್ದರು ಊರಿಂದ. ಅನ್ಫಾರ್ಚುನೇಟ್ಲಿ ಯಾವಾಗಲೂ ಇರಲ್ಲ, ನಾವು ಈಗ ಕರೆಯೋದು ಇಲ್ಲ ಸ್ಕೂಲ್ ಡೇನಲ್ಲಿ, ಯಾವ್ದು ಏನೇನೋ ಫಂಕ್ಷನ್ನು ಅದು ಇದು ಇರುತ್ತೆ ಅಂತ ಅಂದ್ಕೊಂಡು ಕರೆದೇ ಇರಲಿಲ್ಲ. ಬಟ್ ಧನ್ಯ ಮತ್ತು ಅಣ್ಣ ಬಂದಿದ್ದ ಸಲ ಖುಷಿ ಆಯಿತು. ನೋಡಿ ಮಾವ ಮತ್ತು ಅಳಿಯಂದಿರು ಹೆಂಗೆ ಫೋಟೋ ತೆಗೆಸ್ಕೊತಾ ಇದ್ದಾರೆ ಅಂತ. ನಮ್ಮ ಹಸ್ಬೆಂಡ್ ಬಂದರು, ಹಸ್ಬೆಂಡ್ನ ಏ ಇಲ್ಲ ಮಾವ ಅಳಿಯನ ಫೋಟೋ ತೆಗಿತಿದ್ದೀನಿ ಅಂದ ತಕ್ಷಣ ಸುನಿ ಈ ಕಡೆಗೆ ಬಂದರು. ಇವ್ರು ಜನನು ನೀಟಾಗಿ ವೀಡಿಯೋ ಫೋಟೋ ತೆಗೆಸ್ಕೊಂಡ್ರು. ಇಷ್ಟು ನಮ್ಮ ಸ್ಕೂಲ್ ಡೇ ವ್ಲಾಗ್ ಆಯಿತು. ಮತ್ತು ರೇಷುದು ಮತ್ತು ಹಿಮುದು ವೀಡಿಯೋಸ್ನ ನಾನು ಬೇರೆ ಅಪ್ಲೋಡ್ ಮಾಡ್ತೀನಿ, ಅದನ್ನು ನೋಡಿ. Thank you for watching, bye, take care. Next ವೀಡಿಯೋದಲ್ಲಿ ಸಿಗೋಣ. ವ್ಲಾಗ್ ಮಾಡೋದಕ್ಕೆ ಇನ್ನೂ ಜಾಸ್ತಿ.